Hi friends, welcome to Kannada moral stories. ನನ್ನ ಹೆಸರು ಅಂಜಲಿ, ನನ್ನ ಗಂಡನ ಹೆಸರು ಭರತ್. ಆ ದಿನ ನಮ್ಮ ಮನೆಯಲ್ಲಿ ನನ್ನ ನಾದಿನಿಯ ಸೀಮಂತ ಕಾರ್ಯಕ್ರಮವಿತ್ತು. ಅದಕ್ಕಾಗಿ ಮನೆಯಲ್ಲಿ ಸಣ್ಣದಾಗಿ ಒಂದು ಪೂಜೆ ಮತ್ತು ಸೀಮಂತಕ್ಕೆ ಬೇಕಾದ ಎಲ್ಲ ಕಾರ್ಯಕ್ರಮಗಳನ್ನು ನಿರ್ವಹಿಸಲಾಗುತ್ತಿತ್ತು. ಅದಕ್ಕೆ ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನು ನಾನೇ ಖುದ್ದು ಮಾರ್ಕೆಟ್ಗೆ ಹೋಗಿ ತಂದಿದ್ದೆ. ಕಾರ್ಯಕ್ರಮಕ್ಕೆ ತಂದಂತಹ ವಸ್ತುಗಳನ್ನು ನಾನೀಗ ನೀಟಾಗಿ ಜೋಡಿಸಿಡುತ್ತಿದ್ದೆ ಅಷ್ಟೇ. ಅದನ್ನು ನೋಡಿದ ನಮ್ಮ ಅತ್ತೆ ನನ್ನ ಮೇಲೆ ಕೋಪಗೊಂಡು ಕೂಗಾಡಲು ಶುರು ಮಾಡಿದರು. ಅಂಜಲಿ, ನೀನು ಸೀಮಂತಕ್ಕೆ ತಂದಂತಹ ವಸ್ತುಗಳನ್ನು ಏತಕ್ಕಾಗಿ ಮುಟ್ಕೊಳ್ತಾ ಇದೀಯಾ? ಸಂಗೀತಾಳ ಸೀಮಂತಕ್ಕೆ ತಂದಂತಹ ವಸ್ತುಗಳನ್ನು ನಿನ್ನಂತಹ ಬಂಜೆಯರು ಮುಟ್ಟಿಕೊಂಡರೆ ಹುಟ್ಟುವ ಮಗುವಿಗೆ ಅದು ಕೆಟ್ಟದಾಗುತ್ತದೆ ಎಂದು ನಿನಗೆ ಗೊತ್ತಿಲ್ಲವೇ? ಇಲ್ಲದಿದ್ದರೆ ನಿನ್ನ ನಾದಿನಿಯ ಸಂತೋಷವನ್ನು ನಿನ್ನಿಂದ ನೋಡ್ಲಾಗ್ತಾ ಇಲ್ವೇ? ಅಂಗಡಿಯಿಂದ ಯಾರೇ ತಂದರೂ ಸರಿ, ಮನೆಯಲ್ಲಿನ ಈ ಪವಿತ್ರ ವಸ್ತುಗಳನ್ನು ನಿನ್ನಂತಹ ಬಂಜೆಯರು ಮುಟ್ಟಿಕೊಂಡರೆ ಹುಟ್ಟು ಮಗುವಿಗೆ ಒಳ್ಳೆಯದಲ್ಲ ಎಂಬ ಇಷ್ಟು ಚಿಕ್ಕ ವಿಷಯ ಕೂಡ ನಿನಗೆ ಅರ್ಥವಾಗ್ತಾ ಇಲ್ವಾ? ನೀನು ನಿನ್ನ ನಾದಿನಿಯ ಸಂತೋಷ ಹಾಳು ಮಾಡಬೇಕು ಅಂದುಕೊಳ್ತಾ ಇದೀಯಾ ಅಂತ ಹೇಳಿದ್ರು. ಅದನ್ನು ಕೇಳಿದ ತಕ್ಷಣ ನನ್ನ ಕಣ್ಣುಗಳಿಂದ ನೀರು ತಾನಾಗಿಯೇ ಬರಲಾರಂಭಿಸಿತ್ತು. ಆದರೂ ನಾನು ನನ್ನ ಕಣ್ಣೀರನ್ನು ಒರೆಸಿಕೊಂಡು ನನ್ನ ದುಃಖವನ್ನು ನುಂಗುತ್ತಾ, ಅತ್ತೆ ಅದು ಅಲ್ಲ ಅತ್ತೆ, ಅದು ನಾನು ಅನ್ನುವಷ್ಟರಲ್ಲಿಯೇ ನನ್ನ ನಾದಿನಿ ಸಂಗೀತ ತುಂಬ ಒಳ್ಳೆಯ ಹುಡುಗಿ. ಅವಳು ಯಾವಾಗಲೂ ನನ್ನ ನಾದಿನಿಯಾಗಲ್ಲ, ನನ್ನ ಸ್ವಂತ ತಂಗಿಯಾಗಿಯೇ ನನ್ನ ಜೊತೆ ಇರ್ತಾ ಇದ್ಲು. ಆ ರೀತಿಯಾದಂಥ ಸಂಗೀತ ಈಗ ನನ್ನನ್ನು ಬೈಯಲು ಶುರು ಮಾಡಿಬಿಟ್ಲು. ಅವರ ಅಮ್ಮನ ಮಾತುಗಳನ್ನು ಕೇಳಿ, ಅತ್ಗೆ ನೀನು ಈ ರೀತಿ ಮಾಡ್ತೀಯಾ ಅಂತ ನಾನು ಸ್ವಲ್ಪ ಕೂಡ ಊಹಿಸಿರ್ಲಿಲ್ಲ. ಬಹುಶಃ ನಾನು ತಾಯಿಯಾಗುತ್ತಿರುವುದು ನಿನ್ನಿಂದ ಸಹಿಸ್ಕೊಳ್ಳಕ್ಕಾಗ್ತಾ ಇಲ್ಲ ಅಲ್ವಾ ಅಂತ ಹೇಳೇಬಿಟ್ಲು. ಅವಳ ಮಾತುಗಳಿಂದ ನನ್ನ ಕರುಳು ಕಿತ್ತು ಬಂದಂತಾಗಿತ್ತು. ಎಲ್ಲ ಅವಮಾನಗಳನ್ನು ಸಹಿಸಿಕೊಳ್ಳುತ್ತಾ ನಾನು ನನ್ನ ಗಂಡನ ಕಡೆ ನೋಡಿದೆ, ಅವರೇನಾದರೂ ಮಾತನಾಡುತ್ತಾರೇನೋ ಅಂತ. ನನ್ನ ಗಂಡ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ನಮ್ಮಿಬ್ಬರದ್ದು ಲವ್ ಮ್ಯಾರೇಜ್ ಆಗಿತ್ತು. ಈಗ ಭರತ್ ನನ್ನ ಪರವಾಗಿ ಮಾತನಾಡುತ್ತಾರೆ ಎಂದು ನಾನು ಅಂದ್ಕೊಂಡಿದ್ದೆ. ಆದರೆ ಅವರು ಅದಕ್ಕೆ ವಿರುದ್ಧವಾಗಿ, ಅಂಜಲಿ ನೀನು ಸಂಗೀತಾಳನ್ನು ನಿನ್ನ ಸ್ವಂತ ತಂಗಿಯ ರೀತಿ ಅನ್ಕೊಳ್ತಿದೀಯಾ ತಾನೆ? ಹಾಗಿರ್ಬೇಕಾದ್ರೆ ನೀನು ಅವಳ ಫಂಕ್ಷನ್ನಲ್ಲಿ ಈ ರೀತಿ ಮಾಡಲು ಹೇಗೆ ಸಾಧ್ಯ ಎಂದು ವಿಚಿತ್ರವಾಗಿ ಮಾತನಾಡಲು ಶುರು ಮಾಡಿಬಿಟ್ರು. ಗಂಡನ ಮಾತುಗಳನ್ನು ಕೇಳಿ ನನ್ನ ಹೃದಯಕ್ಕೆ ಯಾರೋ ಚೂರಿ ಇರಿದ ಹಾಗೆ ಆಯಿತು. ಯಾವ ಹೆಣ್ಣಿಗಾದರೂ ಸರಿ, ಅತ್ತೆ ಮತ್ತು ನಾದಿನಿಯರ ಕೆಟ್ಟ ಮಾತುಗಳನ್ನು ಕೇಳಿ ಸಹಿಸಿಕೊಂಡು ಹೋಗ್ತಾಳೆ. ಆದರೆ ಅವಳ ಸರ್ವಸ್ವವೇ ಆಗಿರುವಂತಹ ಗಂಡ, ಎಲ್ಲ ಕಷ್ಟ ಸುಖಗಳಲ್ಲಿಯೂ ನಾನು ನಿನ್ನ ಜೊತೆ ಇರುತ್ತೇನೆ ಎಂದು ಪ್ರಮಾಣ ಮಾಡಿದಂತಹ ಗಂಡ ಈ ರೀತಿ ಹೇಳಿದರೆ ಯಾವ ಹೆಣ್ಣು ಮಾತ್ರ ಅದನ್ನು ಸಹಿಸಿಕೊಳ್ಳಲು ಸಾಧ್ಯ? ನನ್ನ ಗಂಡನ ಮಾತುಗಳನ್ನು ಕೇಳಿ ನಾನು ಅಳುತ್ತಾ ಅಡುಗೆ ಮನೆಗೆ ಹೊರಟು ಹೋದೆ. ಅಡುಗೆ ಮನೆಯಲ್ಲಿ ಅಡುಗೆಗಳನ್ನು ಮಾಡಲು ಶುರು ಮಾಡಿದೆ. ನನಗೆ ಮಕ್ಕಳಿಲ್ಲ ಎನ್ನುವ ಕಾರಣಕ್ಕೆ ಆ ಸೀಮಂತ ಕಾರ್ಯಕ್ರಮದಲ್ಲಿ ಮತ್ತು ಪೂಜೆಗಳಲ್ಲಿ ನನ್ನನ್ನು ಅವರು ಸೇರಿಸಿಕೊಳ್ತಾ ಇರಲಿಲ್ಲ ಅಷ್ಟೇ. ಆದರೆ ಈ ಮನೆಯ ಸೊಸೆಯಾದ್ದರಿಂದ ಮನೆಯ ಎಲ್ಲ ಕೆಲಸಗಳನ್ನು ನಾನೇ ಮಾಡಬೇಕಾಗಿತ್ತು.
ನಾನು ತಾಯಿಯಾಗಲಿಲ್ಲ ಅಂದ್ರೆ ಇದರಲ್ಲಿ ನನ್ನ ತಪ್ಪೇನಿದೆ? ಅಮ್ಮ ಆಗುವುದು ಕೇವಲ ಹೆಂಗಸರ ಕೈಯಲ್ಲಿ ಮಾತ್ರವೇ ಇರುತ್ತದೆಯಾ? ಇನ್ನು ನನ್ನ ದೊಡ್ಡ ನಾದಿನಿ ಅವರ ಸಣ್ಣ ಮಕ್ಕಳನ್ನು ಸಹ ನನ್ನಿಂದ ದೂರ ಇಡ್ತಾ ಇದ್ಲು. ಅವರ ಮಕ್ಕಳಿಗೆ ದೃಷ್ಟಿಯಾಗುತ್ತದೆ ಎಂದು ಆಕೆ ಹೇಳ್ತಾ ಇದ್ರು. ನಮ್ಮ ಅತ್ತೆ ಮತ್ತು ಮಾವನವರು ಖಾಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ರು. ಇನ್ನು ನಮ್ಮ ನಾದಿನಿ ಅವಳು ಒಬ್ಬ ಡಾಕ್ಟರ್ ಆಗಿದ್ದಳು. ನನ್ನ ಗಂಡ ಕೂಡ ಚೆನ್ನಾಗಿ ಓದಿದ್ದ. ಅವನು ಇಂಜಿನಿಯರ್ ಆಗಿದ್ದ. ಮನೆಯಲ್ಲಿ ಎಲ್ಲರೂ ವಿದ್ಯಾವಂತರೇ ಆಗಿದ್ದರು. ಇವರ ಆಲೋಚನೆಗಳು ಮಾತ್ರ ಹಳೆಯ ಕಾಲದವರ ಆಲೋಚನೆಗಳಾಗಿಯೇ ಇದ್ದವು. ಇವರ ಈ ಆಲೋಚನೆಗಳಿಗೆ ನಾನು ತುಂಬಾ ದುಃಖ ಪಡ್ತಾ ಇದ್ದೆ. ಮಕ್ಕಳಿಲ್ಲದ ಹೆಂಗಸರು ಪೂಜೆಯ ವಸ್ತುಗಳನ್ನು ಮುಟ್ಟಿಕೊಳ್ಳುವುದು ಅದು ದೊಡ್ಡ ತಪ್ಪ? ಪೂಜೆಯ ಎಲ್ಲ ಸಾಮಗ್ರಿಗಳನ್ನು ಜೋಡಿಸಲೆಂದೇ ಮಾತ್ರವೇ ನಾನು ಅವುಗಳನ್ನು ಮುಟ್ಟಿಕೊಂಡಿದ್ದೆ ಅಷ್ಟೇ. ನನ್ನಂತಹ ಮಕ್ಕಳಿಲ್ಲದ ಹೆಂಗಸರಿಗೆ ಪೂಜೆ ಮಾಡುವ ಅಧಿಕಾರವಿಲ್ವಂತೆ. ಆದರೆ ಪೂಜೆಗೆ ಬೇಕಾದ ಎಲ್ಲ ಅಡಿಗೆಗಳನ್ನು, ಪ್ರಸಾದವನ್ನು, ಮನೆಯವರು ತಿನ್ನಲು ಬೇಕಾದ ಎಲ್ಲ ಅಡಿಗೆಗಳನ್ನು ನಾನೇ ಮಾಡಿಕೊಟ್ರೆ ಪರವಾಗಿಲ್ವಾ? ಮನೆಯ ಎಲ್ಲ ಕೆಲಸವನ್ನು ನಾವು ಮಾಡಬೇಕು. ಆದರೆ ಈ ರೀತಿಯಾದಂತಹ ಪೂಜೆಗಳಿಗೆ ಮಾತ್ರ ನಾವುಗಳು ಬರಬಾರದು. ಒಂದು ವೇಳೆ ನಾನು ಈ ಕೆಲಸಗಳನ್ನು ಮಾಡದಿದ್ರೆ ಅಯ್ಯೋ ಮನೆಯ ಸೊಸೆ ಇದ್ರೂ ಕೂಡ ಮನೆಯ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸುತ್ತಿಲ್ಲ ಎಂದು ಎಲ್ಲರಿಗೂ ಹೇಳ್ಕೊಳ್ತಾ ಎಲ್ಲರ ಮುಂದೆ ಆಡ್ಕೊಳ್ತಾರೆ. ಭರತ್ನನ್ನು ಮೊಟ್ಟ ಮೊದಲನೆಯ ಬಾರಿಗೆ ನಾನು ನೋಡಿದ ಆ ದಿನ ಈಗಲೂ ನನಗೆ ಚೆನ್ನಾಗಿ ನೆನಪಿದೆ. ನಾನು ಆಗ ಕೆಲಸಕ್ಕೆ ಹೋಗ್ತಾ ಇದ್ದೆ. ನಾನು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ ಎಂದು ಆ ದಿನ ನನಗೆ ಪ್ರಮೋಷನ್ ಸಿಕ್ಕಿತ್ತು. ಆ ಪ್ರಮೋಷನ್ ಫಂಕ್ಷನ್ನಲ್ಲಿ ಎಲ್ಲರೂ ನನ್ನ ಕೆಲಸದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾ ಇದ್ದರು. ಎಲ್ಲರೂ ನನ್ನ ಕೆಲಸ ವೈಖರಿಯನ್ನು ನೋಡಿ ತುಂಬಾ ಮೆಚ್ಚಿಕೊಂಡಿದ್ರು. ನಾವಿಬ್ಬರೂ ಒಂದೇ ಆಫೀಸಿನಲ್ಲಿ ಸೇರಿ ಕೆಲಸ ಮಾಡ್ತಾ ಇದ್ವು. ಮೊದಲ ನೋಟದಲ್ಲಿಯೇ ನಮ್ಮ ಮಧ್ಯೆ ಪ್ರೀತಿಯುಂಟಾಗಿತ್ತು. ಅವರು ನನ್ನ ಮೇಲೆ ತೋರಿಸುತ್ತಿದ್ದ ಪ್ರೀತಿ ಮತ್ತು ಕಾಳಜಿಗೆ ನಾನು ತುಂಬಾ ಸಂತೋಷ ಪಡ್ತಾ ಇದ್ದೆ. ನಮ್ಮ ಪ್ರೀತಿಯ ಬಗ್ಗೆ ನನ್ನ ಮನೆಯವರಿಗೆ ತಿಳಿಸಿದಾಗ ಮೊದಮೊದಲು ಅವರು ಯಾರೂ ಒಪ್ಪಿಕೊಂಡಿರಲಿಲ್ಲ. ನಂತರ ಸ್ವಲ್ಪ ದಿನಗಳಿಗೆ ಅವರು ಕೂಡ ನಮ್ಮ ಪ್ರೀತಿಯನ್ನು ಒಪ್ಪಿಕೊಂಡರು. ಎಲ್ಲರ ಒಪ್ಪಿಗೆಯಂತೆ ದೊಡ್ಡವರ ಸಮ್ಮುಖದಲ್ಲಿ ನಮ್ಮ ಮದುವೆ ಕಾರ್ಯಕ್ರಮಗಳು ನಡೆದಿದ್ದವು. ನಮ್ಮ ಅತ್ತೆ, ಮಾವ ಮತ್ತು ನಮ್ಮ ನಾದಿನಿಯರು ತುಂಬಾ ಒಳ್ಳೆಯವರೇ ಆಗಿದ್ರು. ಇಷ್ಟು ಒಳ್ಳೆಯ ಗಂಡ ನನಗೆ ಸಿಕ್ಕಿರುವುದು ನನ್ನ ಅದೃಷ್ಟ ಎಂತಲೇ ನಾನು ಅಂದ್ಕೊಂಡಿದ್ದೆ. ಮದುವೆಯಾದ 3 ವರ್ಷದವರೆಗೂ ಮಕ್ಕಳು ಬೇಡ ಎಂದು ನಾವು ಮೊದಲೇ ನಿರ್ಣಯಿಸಿಕೊಂಡಿದ್ದೆವು. ನಂತರವಷ್ಟೇ ಮಕ್ಕಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋಣ ಅಂತ ನನ್ನ ಯಜಮಾನರು ನನಗೆ ಹೇಳಿದ್ರು. ಈ ಮಾತು ಮನೆಯಲ್ಲಿ ಎಲ್ಲರಿಗೂ ಗೊತ್ತಿತ್ತು. ಆದ್ದರಿಂದಲೇ ಯಾರೂ ಮಕ್ಕಳ ಬಗ್ಗೆ ಏನೂ ಮಾತನಾಡ್ತಾ ಇರಲಿಲ್ಲ. ಈಗ ಮದುವೆಯಾಗಿ 5 ವರ್ಷಗಳು ಕಳೆಯುತ್ತಿರಬೇಕಾದರೆ ಮನೆಯವರೆಲ್ಲರೂ ಚುಚ್ಚು ಮಾತುಗಳನ್ನು ಮಾತನಾಡಲು ಶುರು ಮಾಡಿಬಿಟ್ಟಿದ್ರು.
ಅತ್ತೆ ಮನೆಯವರು ಮತ್ತು ಸಂಬಂಧಿಕರು ನನ್ನನ್ನು ಬಂಜೆ ಎಂದು ಕರೆಯಲು ಪ್ರಾರಂಭಿಸಿದರು. ಒಂದು ದಿನ ನಮ್ಮ ಅತ್ತೆಯ ಸಂಬಂಧಿಕರು ಮನೆಗೆ ಬಂದಿದ್ದರು. ಅವರು, ಏನಂಜಲಿ, ನಿನಗೆ ಮದುವೆಯಾಗಿ 5 ವರ್ಷ ಆಗೋಗ್ತಾ ಇದೆ ತಾನೆ? ನೀವು ಮಕ್ಕಳ ಬಗ್ಗೆ ಇನ್ನೂ ಏನೂ ಯೋಚಿಸಿಲ್ವಾ? ನಿಮಗೆ ಇನ್ನೂ ಎಷ್ಟು ಸಮಯ ಬೇಕು ಮಕ್ಕಳನ್ನು ಮಾಡಿಕೊಳ್ಳಲು? ನಾವೆಲ್ಲರೂ ಆ ದೇವರ ಬಳಿ ಕೇಳ್ಕೊಳ್ತಾ ಇದ್ದೇವೆ ನಿನ್ನಿಂದ ಒಂದು ಶುಭ ಸುದ್ದಿ ಬರ್ಲೆಂದು. ಆದ್ರೆ ನೀನು ಮಾತ್ರ ಇನ್ನೂ ನಮಗೆ ಶುಭ ಸುದ್ದಿ ಕೊಡುವುದರಲ್ಲಿಯೇ ಇದ್ದೀಯಾ ಎಂದು ಎಲ್ಲರ ಮುಂದೆ ಹಾಗೆ ಮಾತನಾಡಿದಾಗ ಎಲ್ಲರೂ ನನ್ನನ್ನು ನೋಡಿ ನಗಲಾರಂಭಿಸಿದರು. ಅವರು ಮಾತನಾಡುವ ಮಾತುಗಳು, ಅವರ ನಗು ನನಗೆ ತುಂಬಾ ನೋವುಂಟು ಮಾಡ್ತಾ ಇತ್ತು. ನನ್ನ ಗಂಡ ಮೊದಮೊದಲು ನನ್ನನ್ನು ಏನೂ ಅಂತ ಇರಲಿಲ್ಲ, ಅವರ ಮಾತುಗಳಿಗೆ ವಿರೋಧಿಸ್ತಿದ್ರು. ಆದರೆ ಅವರು ನನ್ನನ್ನು ತುಂಬಾ ಪ್ರೀತಿಸುತ್ತಾ ಇದ್ರು. ಆದರೆ ಈಗೀಗ ಅವರು ಕೂಡ ನನ್ನ ಜೊತೆ ಸರಿಯಾಗಿ ಮಾತನಾಡ್ತಾ ಇರಲಿಲ್ಲ. ಆಫೀಸಿನಲ್ಲಿ ಅವರ ಕೆಲಸ ಮುಗಿಯುವವರೆಗೂ ಮಾತ್ರ ನನ್ನ ಜೊತೆ ಮಾತನಾಡ್ತಾ ಇದ್ರಷ್ಟೇ. ನಂತರ ಮುಖ ತಿರುಗಿಸಿಕೊಂಡು ಓಡಾಡ್ತಾ ಇದ್ರು. ನನ್ನ ಈ ದುಃಖವನ್ನು ನಾನು ಯಾರಿಗೆ ಹೇಳಬೇಕು? ಯಾರು ನನ್ನ ದುಃಖವನ್ನು ಅರ್ಥ ಮಾಡ್ಕೋತಾರೆ? ನನಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಈಗ ನಮ್ಮ ಮದುವೆಯಾಗಿ 6 ವರ್ಷವಾಗಿತ್ತು. ಈ ದಿನ ನಮ್ಮ ಮದುವೆಯ ವಾರ್ಷಿಕೋತ್ಸವವಾಗಿತ್ತು. ಈ ದಿನವಾದರೂ ನನ್ನ ಗಂಡ ನನ್ನ ಬಳಿ ಪ್ರೀತಿಯಿಂದ ಮಾತನಾಡಿ ವಿಶ್ ಮಾಡುತ್ತಾರೆ ಎಂದು ನಾನು ಆಸೆ ಪಡ್ತಾ ಇದ್ದೆ. ಅದಕ್ಕಾಗಿಯೇ ಅವರಿಗಿಷ್ಟವಾದ ಎಲ್ಲವನ್ನು ಬೆಳಿಗ್ಗೆ ಬೇಗ ಬೇಗ ಎದ್ದು ರೆಡಿ ಮಾಡಿಟ್ಟಿದ್ದೆ. ಆದರೆ ಭರತ್ ನನ್ನ ಬಳಿ ಏನೂ ಮಾತನಾಡಲಿಲ್ಲ. ಅವನು ಸೈಲೆಂಟ್ ಆಗಿ ಕುಳಿತುಕೊಂಡು ತಿಂಡಿ ತಿಂದು ಅಲ್ಲಿಂದ ಹೊರಟು ಹೋದನು. ಆದರೆ ನಾನು ಆ ದಿನ ರಜಾ ತೆಗೆದುಕೊಂಡು ಮನೆಯಲ್ಲೇ ಇದ್ದೆ. ನನ್ನ ಗಂಡನಿಗೆ ಒಂದು ಸರ್ಪ್ರೈಸ್ ಕೊಡಲು ನಾನು ಬಯಸಿದ್ದೆ. ಅಂಜಲಿ, ನಿನಗೇನಾಗಿದೆ? ಯಾಕೆ ನೀನು ಆಫೀಸ್ಗೆ ಬರ್ತಾ ಇಲ್ಲ ಎಂದು ಒಂದೇ ಒಂದು ಮಾತು ಕೂಡ ಕೇಳಲಿಲ್ಲ ಭರತ್. ರಾತ್ರಿ ಭರತ್ ಮನೆಗೆ ಬರುವಷ್ಟರಲ್ಲಿ ಅವರಿಗಾಗಿ ಅವರಿಗಿಷ್ಟವಾದ ಎಲ್ಲ ಅಡಿಗೆಗಳನ್ನು ರೆಡಿ ಮಾಡಿ ಟೇಬಲ್ ಮೇಲೆ ಜೋಡಿಸಿಟ್ಟಿದ್ದೆ. ನಮ್ಮ ರೂಮನ್ನು ಕೂಡ ತುಂಬ ಸುಂದರವಾಗಿ ಅವರಿಗಿಷ್ಟವಾದ ಹೂವುಗಳಿಂದ ಅಲಂಕಾರ ಮಾಡಿಟ್ಟಿದ್ದೆ. ನನ್ನ ಗಂಡನಿಗೆ ಎಷ್ಟೋ ಇಷ್ಟವಾದಂತಹ ಆ ರೆಡ್ ಕಲರ್ ಸೀರೆಯನ್ನು ಉಟ್ಟುಕೊಂಡು ನಾನು ಅವನಿಗಾಗಿ ಕಾಯುತ್ತಾ ಕುಳಿತಿದ್ದೆ. ಭರತ್ ಇವೆಲ್ಲವನ್ನು ನೋಡಿ ಅವರು ನನ್ನ ಬಳಿ ಮಾತನಾಡುತ್ತಾರೆ ಎಂದು ನಾನು ತುಂಬ ಕನಸುಗಳನ್ನು ಕಂಡಿದ್ದೆ. ನನ್ನ ಗಂಡನ ಜೊತೆ ಸುಂದರವಾದ ಸಮಯ ಕಳೆಯಬೇಕೆಂದು ನಾನು ಕಾಯ್ತಾ ಇದ್ದೆ. ಹೇಗಾದರೂ ಈ ದಿನ ಒಂದು ಮಗುವನ್ನು ದತ್ತು ಪಡೆದುಕೊಳ್ಳೋಣ ಎಂದು ಅವರನ್ನು ಒಪ್ಪಿಸಬೇಕು ಅಂದುಕೊಂಡಿದ್ದೆ ನಾನು. ಆದರೆ ಭರತ್ ತುಂಬ ಲೇಟಾಗಿ ಮನೆಗೆ ಬಂದಿದ್ರು. ನಂತರ ಒಂದು ಸಾರಿ ಕೂಡ ನನ್ನ ಮುಖವನ್ನು ಅವರು ನೋಡಲೇ ಇಲ್ಲ. ಬಹುಶಃ ಅವರು ರೂಮಿಗೆ ಹೋದ ನಂತರ ನನ್ನನ್ನು ವಿಶ್ ಮಾಡುತ್ತಾರೆ ಎಂದು ನಾನು ಆಸೆ ಪಡ್ತಾ ಇದ್ದೆ. ಆದರೆ ಅವರು ನನ್ನನ್ನು ವಿಶ್ ಮಾಡುವುದನ್ನೇ ಮರೆತು ಬಿಟ್ಟಿದ್ರು. ಇದೆಲ್ಲವನ್ನು ನೋಡುತ್ತಿದ್ದ ನನಗೆ ತುಂಬ ಬೇಸರವಾಗಿತ್ತು. ಕೊನೆಗೆ ನಾನೇ ಎದ್ದು ಮಾತನಾಡಿದೆ. ಭರತ್, ಈ ದಿನ ನಮ್ಮ ಮದುವೆಯ ಆನಿವರ್ಸರಿ, ನೀವು ಮರೆತು ಬಿಟ್ಟಿದ್ದೀರಾ? ನನ್ನ ಮಾತುಗಳನ್ನು ಕೇಳಿದ ತಕ್ಷಣ ಭರತ್ ವಿಚಿತ್ರವಾಗಿ ನಗುತ್ತಾ, ಇಲ್ಲ ಇಲ್ಲ, ನಾನು ಈ ದಿನವನ್ನು ಹೇಗೆ ಮರೆಯಲು ಸಾಧ್ಯ? ಒಂದು ವೇಳೆ ಈ ದಿನವನ್ನು ಮರೆತು ಹೋಗಬೇಕು ಅಂದುಕೊಂಡ್ರು ನಾನು ಈ ದಿನವನ್ನು ಖಂಡಿತವಾಗಿಯೂ ಮರೆಯಲು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಈ ದಿನ ಒಬ್ಬ ಬಂಜೆ, ಮಕ್ಕಳನ್ನು ಹೆರಲು ಯೋಗ್ಯತೆ ಇಲ್ಲದಿರುವ ಒಂದು ಹೆಣ್ಣು ನನ್ನ ಜೀವನದಲ್ಲಿ ಬಂದಿರುವಂತಹ ದಿನ.
ನನ್ನ ಗಂಡನ ಬಾಯಿಂದ ಈ ರೀತಿಯಾದಂತಹ ಮಾತುಗಳನ್ನು ಕೇಳಿ ಒಂದು ಕ್ಷಣ ನನ್ನ ತಲೆ ಸುತ್ತಿದಂತಾಗಿತ್ತು. ನನ್ನ ಕಣ್ಣ ಮುಂದೆ ಕತ್ತಲಾವರಿಸಿತ್ತು. ನನ್ನ ಭರತೇನ ಈ ರೀತಿ ಮಾತನಾಡುತ್ತಿರುವುದು ಎಂದು ನಾನು ಶಾಕ್ ಆದೆ. ಆದರೂ ನಾನು ನನ್ನ ಕಣ್ಣೀರನ್ನು ಒರೆಸಿಕೊಂಡು, ಭರತ್, ನಮಗೆ ಮಕ್ಕಳು ಜನಿಸದಿದ್ದರೆ ಏನಾಯಿತು, ನಾವು ಒಂದು ಮಗುವನ್ನು ದತ್ತು ತೆಗೆದುಕೊಳ್ಳೋಣ ಅಂತ ಹೇಳಿದೆ. ಆಗ ಭರತ್ ಕೋಪವಾಗಿ, ಅಂಜಲಿ, ನಿನ್ಗೆ ಎಷ್ಟು ಸಾರಿ ಹೇಳಿದ್ದೇನೆ ಅದರ ಬಗ್ಗೆ ನನ್ನ ಬಳಿ ಮಾತನಾಡಬೇಡ ಅಂತ. ನಾನು ಬೇರೆಯವರ ಮಗುವನ್ನು ನನ್ನ ಮಗು ಎಂದು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ. ನನಗೆ ನನ್ನ ಸ್ವಂತ ರಕ್ತವೇ ಬೇಕು, ನನಗೆ ನನ್ನ ಸ್ವಂತ ಮಗುವೇ ಬೇಕು. ಅದನ್ನು ನಿನ್ನಿಂದ ನನಗೆ ಕೊಡಲು ಸಾಧ್ಯವಿಲ್ಲ. ಈ ದಿನ ನಮ್ಮ ಆನಿವರ್ಸರಿ ಆದ್ದರಿಂದ ನಿನಗಾಗಿ ನಾನು ಒಂದು ಗಿಫ್ಟನ್ನು ತೆಗೆದುಕೊಂಡು ಬಂದಿದ್ದೇನೆ ಎಂದು ಭರತ್ ಹೇಳಿದಾಗ ಅವರ ಮಾತುಗಳನ್ನು ಕೇಳಿ ನನಗೆ ಸ್ವಲ್ಪ ಶಾಕ್ ಆಯಿತು. ಪದೇ ಪದೇ ನನ್ನನ್ನು ಅವಮಾನಿಸುತ್ತಿರುವ ಈ ವ್ಯಕ್ತಿ ನನಗಾಗಿ ಏನನ್ನು ತೆಗೆದುಕೊಂಡು ಬಂದಿರಬಹುದು ಎಂದು ನಾನು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿಯೇ ಈಗ ಭರತ್ ನನಗೆ ಒಂದು ಕವರನ್ನು ಕೊಟ್ಟರು. ಆ ಕವರನ್ನು ತೆಗೆದುಕೊಂಡು ಓಪನ್ ಮಾಡಿದೆ. ಅದರಲ್ಲಿ ಡೈವರ್ಸ್ ಪೇಪರ್ಸ್ಗಳಿದ್ದವು. ಅವುಗಳನ್ನು ನೋಡಿ ನನಗೆ ಸ್ವಲ್ಪ ಕೂಡ ನಂಬಿಕೆಯೇ ಬರಲಿಲ್ಲ. ನನ್ನನ್ನು ಇಷ್ಟೊಂದು ಪ್ರೀತಿಸಿದ, ಕಷ್ಟ ಸುಖಗಳಲ್ಲಿ ನನ್ನ ಜೊತೆ ಕೊನೆಯವರೆಗೂ ಇರುತ್ತೇನೆ ಎಂದು ಮಾತು ಕೊಟ್ಟಿದ್ದ ನನ್ನ ಗಂಡ ಈ ದಿನ ಮಕ್ಕಳಿಗಾಗಿ ನನಗೆ ವಿಚ್ಛೇದನವನ್ನು ಕೊಡುತ್ತಿದ್ದಾರೆಯೇ? ಈ ಯೋಚನೆ ನನ್ನ ತಲೆಯಲ್ಲಿ ಬರುತ್ತಿದ್ದ ಹಾಗೆ ನಾನು ಅಲ್ಲೇ ನೆಲದ ಮೇಲೆ ಕುಸಿದು ಬಿದ್ದಿದ್ದೆ. ಭರತ್, ಒಂದು ವೇಳೆ ತೊಂದರೆ ನನಗಲ್ಲದೆ ನಿನಗಿದ್ದಿದ್ದರೆ ಆಗ ನೀನೇನು ಮಾಡ್ತಾ ಇದ್ದೆ? ಆಗ ಕೂಡ ನೀನು ನನಗೆ ಡೈವರ್ಸ್ ಕೊಟ್ಟು ನೀನು ಇನ್ನೊಂದು ಮದುವೆಯಾಗು ಅಂತ ಹೇಳ್ತಾ ಇದ್ಯಾ? ಭರತ್ ಈಗ ಕೋಪದಿಂದ ನನ್ನನ್ನೇ ನೋಡುತ್ತಾ, ಅಂತಹ ಪರಿಸ್ಥಿತಿ ನನಗೆ ಯಾವತ್ತೂ ಬರುವುದಿಲ್ಲ. ನಾನು ಎಲ್ಲ ರೀತಿಯಿಂದಲೂ ಫಿಟ್ ಆಗಿದ್ದೇನೆ. ನೀನು ನನ್ನನ್ನು ಪ್ರೀತಿಸುವ ಮಾತು ನಿಜವೇ ಆದರೆ ತಕ್ಷಣ ಈ ಪೇಪರ್ಗಳ ಮೇಲೆ ಸೈನ್ ಮಾಡು. ಏನು ಮಾತನಾಡದೆ ನಮ್ಮ ಮನೆಯಿಂದ ಹೊರಟು ಹೋಗು ಎಂದು ಹೇಳಿದ. ಈಗ ನಾನು ಏನನ್ನು ಮಾತನಾಡಲಿಲ್ಲ. ನಾನು ನನ್ನ ಕಣ್ಣೀರನ್ನು ಒರೆಸಿಕೊಂಡು ಆ ಪತ್ರಗಳ ಮೇಲೆ ಸಹಿ ಮಾಡಿ ಅವರಿಗೆ ಕೊಟ್ಟು ಬಿಟ್ಟೆ. ನನ್ನ ಮೇಲೆ ಪ್ರೀತಿ ಇಲ್ಲದ ವ್ಯಕ್ತಿಯ ಜೊತೆ ಸೇರಿ ಬಾಳುವುದು ವ್ಯರ್ಥ ಎಂದು ನನಗೆ ಅನ್ನಿಸುತ್ತಿತ್ತು. ಆ ರಾತ್ರಿಯೇ ನಾನು ಆ ಮನೆಯನ್ನು ಬಿಟ್ಟು ಹೊರಬಂದಿದ್ದೆ. ನಾನು ಹೊರಬಂದಾಗ ಮನೆಯಲ್ಲಿ ಯಾರೊಬ್ಬರೂ ನನ್ನನ್ನು ನಿಲ್ಲಿಸುವ ಪ್ರಯತ್ನ ಕೂಡ ಮಾಡಲಿಲ್ಲ. ಇಷ್ಟು ರಾತ್ರಿಯಲ್ಲಿ ಹೋಗಬೇಡ ಎನ್ನುವ ಮಾತು ಕೂಡ ಯಾರೂ ಹೇಳಲಿಲ್ಲ. ಭರತ್ ಮತ್ತು ಅವರ ಮನೆಯವರಿಗೆ ನಾನು ಹೋಗುವುದೇ ಬೇಕಾಗಿತ್ತು ಅನ್ಸುತ್ತೆ. ನಾನು ತುಂಬ ಅಳುತ್ತಲೇ ನನ್ನ ತವರು ಮನೆಗೆ ಹೊರಟು ಹೋದೆ. ಕೆಲವು ದಿನ ನಾನು ಯಾರ ಬಳಿಯೂ ಮಾತನಾಡದೆ ಒಂಟಿಯಾಗಿದ್ದೆ. ನಂತರ ನಾನು ಕೆಲಸ ಮಾಡುತ್ತಿರುವ ಕಂಪನಿಯಿಂದ ಬೇರೆ ಕಡೆಗೆ ನನ್ನ ಕೆಲಸವನ್ನು ಕೂಡ ಶಿಫ್ಟ್ ಮಾಡಿಸಿಕೊಂಡೆ. ಯಾಕೆಂದರೆ ಭರತ್ನೊಂದಿಗೆ ಸೇರಿ ಕೆಲಸ ಮಾಡುವುದು ಅಂದರೆ ನನಗೆ ನನ್ನ ಹಳೆಯ ಜೀವನವನ್ನು, ಹಳೆಯ ನೆನಪುಗಳನ್ನು ಮತ್ತೆ ಕಣ್ಣ ಮುಂದೆ ಬರುತ್ತಿದ್ದವು. ಆ ನೆನಪುಗಳನ್ನು ನನಗೆ ತುಂಬ ದುಃಖವನ್ನು ಕೊಡುತ್ತಿದ್ದವು. ಅವುಗಳನ್ನು ನೆನೆಸಿಕೊಳ್ಳುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ನಾನು ಎಲ್ಲವನ್ನು ಮರೆಯಬೇಕು ಅಂದುಕೊಳ್ತಾ ಇದ್ದೆ. ನಾನು ಮನೆಯಿಂದ ಹೋದ ನಂತರ ಕೇವಲ 15 ದಿನಗಳಲ್ಲಿಯೇ ಭರತ್ ಎರಡನೆಯ ಮದುವೆ ಮಾಡಿಕೊಂಡಿದ್ದ.
ಆ ಹುಡುಗಿಯನ್ನು ನೋಡಿ ನಾನು ಶಾಕ್ ಮತ್ತು ಗಾಬರಿ ಕೂಡ ಆಗಿತ್ತು. ಯಾಕೆಂದರೆ ಅವಳು ನಮ್ಮ ಆಫೀಸಿನಲ್ಲಿ ಕೆಲಸ ಮಾಡುವ ನನ್ನ ಕೊಲೀಗೆ ಆಗಿದ್ದಳು. ಅವಳು ನನ್ನೊಂದಿಗೆ ಕೂಡ ಒಳ್ಳೆಯ ಗೆಳೆತನವನ್ನೇ ಬೆಳೆಸಿದ್ಲು. ಯಾವಾಗ ಅವರಿಬ್ಬರ ಮಧ್ಯೆ ಸ್ನೇಹ ಮತ್ತು ಪ್ರೀತಿ ಉಂಟಾಗಿತ್ತು ನನಗೇನೂ ಅರ್ಥವಾಗಲಿಲ್ಲ. ನನ್ನ ಗಂಡ ನನಗೆ ಮೋಸ ಮಾಡಿದ್ದ ಎನ್ನುವ ಮಾತೆ ನನ್ನಿಂದ ಜೀರ್ಣಿಸಿಕೊಳ್ಳಲಾಗಲಿಲ್ಲ. ಒಂದು ವರ್ಷದ ನಂತರ ಅವರಿಗೆ ಒಂದು ಮಗು ಜನಿಸಿದೆ ಎಂದು ನನಗೆ ಗೊತ್ತಾಯಿತು. ಮಗುವಿಗೆ 1 ವರ್ಷದ ಬರ್ತ್ಡೇ ಪಾರ್ಟಿಯನ್ನು ತುಂಬಾ ಗ್ರ್ಯಾಂಡ್ ಆಗಿ ಏರ್ಪಡಿಸಲಾಗಿತ್ತು. ನನ್ನನ್ನು ಅವಮಾನಿಸಬೇಕೆನ್ನುವ ಉದ್ದೇಶದಿಂದಲೇ, ನನಗೆ ತುಂಬಾ ದುಃಖ ಕೊಡಬೇಕೆನ್ನುವ ಉದ್ದೇಶದಿಂದಲೇ ಭರತ್ ನನ್ನನ್ನು ಕೂಡ ಆ ಪಾರ್ಟಿಗೆ ಇನ್ವೈಟ್ ಮಾಡಿದ್ದ. ಆ ಪಾರ್ಟಿಗೆ ಈಗ ಆಫೀಸ್ ಸ್ಟಾಫ್ ಎಲ್ಲರ ಜೊತೆ ನಾನು ಕೂಡ ಹೋಗಿದ್ದೆ. ನನ್ನನ್ನು ನೋಡಿದ ತಕ್ಷಣ ಭರತ್ ಈಗ ಎಲ್ಲರನ್ನೂ ಬಿಟ್ಟು ನನ್ನ ಹತ್ತಿರ ಬಂದು, ನೋಡಿದ್ಯಾ ಅಂಜಲಿ, ನಿನ್ನಿಂದ ದೂರವಾಗಬೇಕು ಎಂದುಕೊಂಡ ನನ್ನ ನಿರ್ಣಯ ಎಷ್ಟು ಒಳ್ಳೆಯದು ಅಂತ. ನಿನ್ನಿಂದ ದೂರವಾದ ನಂತರ ಈಗ ನಾನು ತಂದೆಯಾಗಿದ್ದೇನೆ. ಜೀವನದಲ್ಲಿ ಬೇಕಾದಂತಹ ಎಲ್ಲ ಸುಖ ನನಗೆ ಸಿಕ್ಕಿದೆ. ನನ್ನ ಎಲ್ಲ ಕನಸು, ಎಲ್ಲ ಆಸೆಗಳು ಈಗ ನೆರವೇರಿವೆ. ಅದೇ ನಿನ್ನ ಜೊತೆ ಇದ್ದಿದ್ದರೆ ನನ್ನ ಜೀವನ ಹಾಳಾಗಿ ಹೋಗ್ತಾ ಇತ್ತು. ಭರತ್ನ ಬಾಯಿಂದ ಬಂದಂತಹ ಆ ಮಾತುಗಳನ್ನು ಕೇಳಿ ನನಗೆ ನಗು ಬಂದಿತ್ತು. ನಾನು ಈಗ ಮುಗುಳ್ನಗುತ್ತಾ, ಭರತ್, ನೀವು ತಂದೆಯಾಗಿರುವುದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ ಎಂದು ಅವರನ್ನು ವಿಶ್ ಮಾಡಿದೆ. ನಂತರ ನಾನು ಅವರಿಗೆ ಈಗ ಒಂದು ಗಿಫ್ಟ್ ಅನ್ನು ಸಹ ಕೊಟ್ಟಿದ್ದೆ. ಭರತ್, ನೀವು ಜೀವನದಲ್ಲಿ ನನಗೆ ಕೊಟ್ಟ ಎಲ್ಲದಕ್ಕೂ ಬದಲಾಗಿ ನನ್ನಿಂದ ನಿಮಗೆ ಒಂದು ಸಣ್ಣ ಸರ್ಪ್ರೈಸ್ ಗಿಫ್ಟ್ ಎಂದು ಹೇಳಿದೆ. ಈಗ ಭರತ್ ಕಣ್ಣುಗಳಲ್ಲಿ ಒಂದು ರೀತಿಯ ಆಶ್ಚರ್ಯ, ಗರ್ವ ಕಾಣಿಸುತ್ತಿತ್ತು. ಇವಳು ನನಗೆ ಏನು ಸರ್ಪ್ರೈಸ್ ಕೊಡಬಹುದು ಎಂದು ಅವನಂದುಕೊಳ್ತಾ ಇದ್ದ. ಅವನು ಯೋಚಿಸುತ್ತಲೇ ಆ ಕವರನ್ನು ಓಪನ್ ಮಾಡಿ ನೋಡಿದ. ಆ ಪೇಪರ್ಗಳನ್ನು ನೋಡಿದ ತಕ್ಷಣ ಅವನು ಅಲ್ಲೇ ಕುಸಿದು ಬಿದ್ದಿದ್ದ. ಅವನಿಗೆ ಈಗ ಸ್ವಲ್ಪ ನಡುಕ ಕೂಡ ಉಂಟಾಗಿತ್ತು. ಅವನ ಮುಖದಲ್ಲಿದ್ದ ಸಂತೋಷ, ಗರ್ವ ಎಲ್ಲವೂ ಈಗ ಮಾಯವಾಗಿ ಬಿಟ್ಟಿದ್ವು. ಆ ಕವರ್ನಲ್ಲಿ ಅವನ ಮೆಡಿಕಲ್ ರಿಪೋರ್ಟ್ಸ್ಗಳಿದ್ದವು. ಭರತ್ ಇನ್ಯಾವತ್ತಿಗೂ ತಂದೆಯಾಗುವುದಿಲ್ಲ ಎನ್ನುವ ಸತ್ಯ ಅದರಲ್ಲಿತ್ತು. ಅದನ್ನು ಓದಿದ ತಕ್ಷಣ ಈಗ ಭರತ್ ತನ್ನ ಹೆಂಡತಿಯನ್ನು ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ, ಅವನ ಮುಖದಲ್ಲಿ ಸಾವಿರಾರು ಪ್ರಶ್ನೆಗಳು ಎದ್ದು ಕಾಣುತ್ತಿದ್ದವು. ಆಗ ನಾನು ಭರತ್ಗೆ ಈ ರೀತಿ ಹೇಳಿದೆ, ಈಗ ಹೇಳು, ನೀನು ಬೇರೆಯವರ ಮಗುವನ್ನು, ಬೇರೆಯವರ ರಕ್ತವನ್ನು ನಿನ್ನ ಮಗುವಾಗಿ ಸ್ವೀಕರಿಸುತ್ತೀಯಾ ಅಥವಾ ಇಲ್ಲವಾ ಎನ್ನುವುದನ್ನು ನೀನೇ ನಿರ್ಣಯಿಸಿಕೋ ಎಂದು. ಈ ಮಾತುಗಳನ್ನು ಹೇಳಿದ ನಂತರ ನಾನು ಅಲ್ಲಿಂದ ಹೊರಟು ಹೋದೆ. ಯಾಕೆಂದ್ರೆ ನನಗೆ ಅವರ ಮುಖಗಳನ್ನು ನೋಡಲು ಸ್ವಲ್ಪ ಕೂಡ ಇಷ್ಟವಾಗ್ತಿರ್ಲಿಲ್ಲ. ಮಾರನೆಯ ದಿನ ಬೆಳಿಗ್ಗೆಯೇ ಭರತ್ ಮತ್ತು ಅವರ ತಂದೆ ತಾಯಿ ನಮ್ಮ ಮನೆಗೆ ಬಂದಿದ್ರು. ಅವರು ಯಾವ ರೀತಿ ನನ್ನ ಬಳಿ ಮಾತನಾಡಬೇಕು ಅಂತ ಚಡಪಡಿಸ್ತಾ ಇದ್ರು. ಅವರು ಹೇಳಿದರು, ಇವೆಲ್ಲ ಸುಳ್ಳು, ನಿನಗೆ ಸಿಗದ ಸಂತೋಷ ನನ್ನ ಮಗನಿಗೆ ಸಿಕ್ಕಿದೆ ಎಂದು ನೀನು ಹೊಟ್ಟೆ ಉರಿಯಿಂದ ಈ ರೀತಿ ಮಾತನಾಡ್ತಾ ಇದೀಯಾ ಅಂತ ನಮ್ಮ ಅತ್ತೆ ಜೋರಾಗಿ ಕೂಗಾಡಿದ್ರು. ಈ ರಿಪೋರ್ಟ್ಗಳು ಇವೆಲ್ಲವೂ ಸುಳ್ಳು ಅಂತ ಅವರು ಹೇಳಿದ್ರು. ನಾನು ನಗುತ್ತಾ, ನಿಮ್ಮ ಮೇಲೆ ನನಗೆ ಯಾಕೆ ಕೋಪ? ನನಗೆ ಯಾಕೆ ಹೊಟ್ಟೆಗಿಚ್ಚು? ನಿಮ್ಮನ್ನು ನಾನು ಮನಸ್ಫೂರ್ತಿಯಾಗಿಯೇ ಪ್ರೀತಿಸಿದ್ದೆ. ನಿಮ್ಮನ್ನೇ ನನ್ನ ಪ್ರಪಂಚ ಎಂದು ಅಂದುಕೊಂಡಿದ್ದೆ. ನಿಮಗೆ ನೆನಪಿದೆಯಾ, ನಮಗೆ ಮದುವೆಯಾಗಿ 5 ವರ್ಷಗಳಾದರೂ ಮಕ್ಕಳು ಹುಟ್ಟಲಿಲ್ಲ ಅಂತ ನಾವಿಬ್ಬರೂ ಸೇರಿ ಡಾಕ್ಟರ್ ಬಳಿ ಹೋಗಿ ಚೆಕಪ್ ಮಾಡಿಸಿಕೊಂಡೆವು. ನೀವು ಕೆಲಸದ ಮೇಲೆ ಬ್ಯುಸಿಯಾಗಿ ಇರುವುದರಿಂದ ನೀವು ಆ ರಿಪೋರ್ಟ್ಗಳನ್ನು ನೋಡಲೇ ಇಲ್ಲ. ಆಗ ನಾನು ಆ ರಿಪೋರ್ಟ್ಗಳನ್ನು ತೆಗೆದುಕೊಂಡು ಬಂದೆ. ಈಗ ಭರತ್ಗೆ ಎಲ್ಲವೂ ನೆನಪಾಗಿತ್ತು. ಹೌದು ಹೌದು, ನಾವು ಆ ದಿನ ಟೆಸ್ಟ್ಗಳನ್ನು ಮಾಡಿಸ್ಕೊಂಡಿದ್ವಿ. ಆದರೆ ಆ ದಿನ ನೀನು ನಿನ್ನಲ್ಲೇ ಲೋಪವಿದೆ, ನಿನಗೆ ಮಕ್ಕಳು ಹುಟ್ಟುವುದಿಲ್ಲ ಅಂತ ಹೇಳಿದ್ದೆ ಅಲ್ವಾ? ಅಂಜಲಿ, ಇಷ್ಟಕ್ಕೂ ಆ ರೀತಿ ಸುಳ್ಳನ್ನು ಏತಕ್ಕಾಗಿ ಹೇಳಿದ್ದೆ? ನೀನು ಸತ್ಯವನ್ನು ಮುಚ್ಚಿಟ್ಟು ಎಲ್ಲರ ಅವಮಾನವನ್ನು ಏತಕ್ಕಾಗಿ ಸಹಿಸಿಕೊಂಡೆ? ಇಷ್ಟಕ್ಕೂ ಸುಳ್ಳು ಹೇಳಬೇಕಾದ ಅವಶ್ಯಕತೆ ನಿನಗೇನಿತ್ತು ಎಂದು ಭರತ್ ಈಗ ಆಶ್ಚರ್ಯವಾಗಿ ಕೇಳಿದ. ಆಗ ನಾನು ನಗುತ್ತಾ ಹೇಳಿದೆ, ಹೌದು, ಆ ದಿನ ನಾನು ಮಾಡುತ್ತಿರುವುದು ದೊಡ್ಡ ತಪ್ಪು ಎಂದು ಆ ದಿನ ನನಗೆ ಗೊತ್ತಾಗ್ಲಿಲ್ಲ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ಆದ್ದರಿಂದಲೇ ನಿನಗೆ ಸತ್ಯ ಗೊತ್ತಾದರೆ ನೀನು ಅದನ್ನು ಸಹಿಸಿಕೊಳ್ಳಲಾಗುವುದಿಲ್ಲ, ನೀವು ಆ ದುಃಖದಿಂದ ಹೊರಬರಲು ಸಾಧ್ಯವಿಲ್ಲ ಎಂದು ನಾನು ಭಾವಿಸಿದ್ದೆ. ಅಷ್ಟೇ ಅಲ್ಲ, ನೀವು 10 ಜನರ ಮುಂದೆ ಅವಮಾನ ಪಾಲಾಗುವುದು ನನಗೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ನನ್ನಿಂದ ನಿನ್ನನ್ನು ಆ ರೀತಿಯಾದಂತಹ ಸ್ಥಿತಿಯಲ್ಲಿ ನೋಡಲಾಗುತ್ತಿರಲಿಲ್ಲ. ಅದಕ್ಕೆ ಸುಳ್ಳು ಹೇಳಿದೆ. ಇನ್ನು ನನ್ನ ವಿಷಯಕ್ಕೆ ಬಂದರೆ ಇದೆಲ್ಲವನ್ನು ನಾನು ಸಹಿಸಿಕೊಳ್ಳಬಲ್ಲೆ. ನಿಮಗಾಗಿ ನಾನು ಎಷ್ಟೇ ಅವಮಾನವನ್ನು ಭರಿಸಲು ಸಿದ್ಧಳಿದ್ದೆ. ನನ್ನ ಗಂಡನ ಮಾನವನ್ನು ಉಳಿಸಿಕೊಳ್ಳಲು ನಾನು ಎಷ್ಟು ಅವಮಾನಗಳನ್ನು ಭರಿಸಬೇಕಾದ ಪರಿಸ್ಥಿತಿ ಬಂದರೂ ನಾನು ಎಲ್ಲವನ್ನೂ ಎದುರಿಸಲು ಸಿದ್ಧವಿದ್ದೆ. ಆದರೆ ನೀವು ಯಾವಾಗ ನನ್ನನ್ನು ಮಕ್ಕಳ ಬಗ್ಗೆ ಬೈಯುವುದಕ್ಕೆ ಶುರು ಮಾಡಿದ್ರೋ ಆ ಮಾತುಗಳನ್ನು ನನ್ನಿಂದ ಸಹಿಸಿಕೊಳ್ಳಲಾಗಲಿಲ್ಲ. ಆದರೂ ನಾನು ನಿಮ್ಮ ದುಃಖವನ್ನು ಅರ್ಥ ಮಾಡಿಕೊಂಡು ಒಂದು ಮಗುವನ್ನು ದತ್ತು ಪಡೆದುಕೊಳ್ಳೋಣ ಅಂತ ಹೇಳಿದ್ದೆ. ಆದರೆ ನಿಮಗದ್ಯಾವುದು ಇಷ್ಟವಿರಲಿಲ್ಲ. ಆಗ ಭರತ್ ಹೇಳಿದರು, ಅಂಜಲಿ, ನಾನು ನಿನಗೆ ಡೈವರ್ಸ್ ಪೇಪರ್ಸ್ ಕೊಟ್ಟಾಗಲಾದರೂ ನೀನು ನನಗೆ ಸತ್ಯವನ್ನು ಹೇಳಬಹುದಾಗಿತ್ತಲ್ವಾ? ನಾನು ನಿಮಗೆ ಸತ್ಯವನ್ನು ಹೇಳಬೇಕು ಅಂತಾನೆ ಪ್ರಯತ್ನಪಟ್ಟೆ. ಆಗ ನೀನು ನನಗೆ ಆ ರೀತಿಯ ಪರಿಸ್ಥಿತಿ ಯಾವತ್ತೂ ಬರಲು ಸಾಧ್ಯವೇ ಇಲ್ಲ ಎಂದು ತುಂಬ ದೃಢವಾಗಿ ಹೇಳಿದ್ದೆ. ನಾನು ನಿನ್ನನ್ನು ಎಷ್ಟೋ ಪ್ರೀತಿಸುತ್ತಿದ್ದೆ, ನಿನ್ನನ್ನು ಎಷ್ಟೋ ನಂಬಿದ್ದೆ. ನೀನು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುವುದಿಲ್ಲ ಎನ್ನುವ ಪೂರ್ತಿ ನಂಬಿಕೆ ನನಗಿತ್ತು. ಆದರೆ ಅದಕ್ಕೆ ವಿರುದ್ಧವಾಗಿ ನಿನ್ನಲ್ಲಿ ತುಂಬ ಬದಲಾವಣೆಗಳನ್ನು ನಾನು ನೋಡಿದ್ದೆ. ಇನ್ನು ನನ್ನ ಮೇಲೆ ನಿನಗೆ ಯಾವುದೇ ಪ್ರೀತಿ ಇಲ್ಲದಿರಬೇಕಾದರೆ, ನಿನ್ನ ಮೇಲೆ ನನ್ನ ಪ್ರೀತಿ ಸತ್ತು ಹೋಗಿರಬೇಕಾದರೆ ನಾನು ನಿನ್ನ ಜೊತೆ ಇದ್ದು ಪ್ರಯೋಜನವೇನಿದೆ ಹೇಳು? ಆಗ ಅತ್ತೆ ಹೇಳಿದರು, ಅಂಜಲಿ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಬಿಡಮ್ಮ. ಎಲ್ಲವನ್ನು ಮರೆತು ನೀನು ಮತ್ತೆ ನಮ್ಮ ಮನೆಗೆ ಬಾ, ನಾವು ನಮ್ಮ ಮನೆಗೆ ಹೋಗೋಣ ಅಂತ ಕರೆಯಲು ಶುರು ಮಾಡಿದರು. ಅವರ ಅಮ್ಮನ ಜೊತೆ ಭರತ್ ಕೂಡ ಸೇರಿ, ಅಂಜಲಿ, ನಾನು ನನ್ನ ತಪ್ಪನ್ನು ಒಪ್ಪಿಕೊಳ್ತಾ ಇದ್ದೇನೆ. ನಾನು ನಿನ್ನನ್ನು ತುಂಬಾ ದುಃಖ ಕೊಟ್ಬಿಟ್ಟೆ. ನನ್ನ ಎಲ್ಲ ತಪ್ಪುಗಳನ್ನು ದಯವಿಟ್ಟು ಕ್ಷಮಿಸಿಬಿಡು. ಮತ್ತೆ ನಾವಿಬ್ಬರು ಸೇರಿ ಜೀವಿಸೋಣ ಅಂತ ಹೇಳಿದ. ಈಗ ನೀವು ನಿಮ್ಮ ಹೊಸ ಹೆಂಡತಿಯನ್ನು ಮತ್ತು ನಿಮ್ಮ ಮಗುವನ್ನು ಏನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ?
ಭರತ್, ನೀವು ನನ್ನ ಆತ್ಮಗೌರವವನ್ನು ಸಾಯಿಸಿಬಿಟ್ಟಿದ್ದೀರಾ. ಎಲ್ಲವನ್ನು ಮರೆತು ನಿಮ್ಮನ್ನು ಕ್ಷಮಿಸಿ ನಿಮ್ಮ ಜೊತೆ ಜೀವಿಸುವುದು ಖಂಡಿತ ಸಾಧ್ಯವಿಲ್ಲ. ನಿಮ್ಮ ಜೊತೆ ಜೀವನವನ್ನು ನಾನು ಮುಂದುವರಿಸಲು ಯಾವತ್ತಿಗೂ ಸಾಧ್ಯವಿಲ್ಲ. ಇಷ್ಟಕ್ಕೂ ನಾನು ನಿಮಗೆ ಆ ಸರ್ಪ್ರೈಸ್ ಗಿಫ್ಟ್ ಏತಕ್ಕಾಗಿ ಕೊಟ್ಟೆ ಗೊತ್ತಾ? ಸತ್ಯ ನಿನಗೆ ಗೊತ್ತಾದ ನಂತರ ನಾನು ನಿನ್ನನ್ನು ನೋಡಬೇಕು, ನಿನ್ನ ಮುಖವನ್ನು ನೋಡಬೇಕು ಅಂದುಕೊಂಡಿದ್ದೆ. ನೀವು ಬೇರೆಯೊಬ್ಬರ ಮಗುವನ್ನು ಒಪ್ಕೊಳ್ತೀಯಾ ಇಲ್ವಾ ಅಂತ. ಯಾಕೆಂದರೆ ನಾವಿಬ್ಬರು ಜೊತೆಯಲ್ಲಿ ಇರಬೇಕಾದ್ರೆ ನಾನು ನಿನಗೆ ಎಷ್ಟೋ ಸಾರಿ ಹೇಳಿ ನೋಡಿದ್ದೆ, ಒಂದು ಮಗುವನ್ನು ದತ್ತು ಪಡೆದುಕೊಳ್ಳೋಣ ಅಂತ. ನೀನು ಮಾತ್ರ ಅದನ್ನು ಕಡಾಖಂಡಿತವಾಗಿಯೂ ನಿರಾಕರಿಸಿಬಿಟ್ಟಿದ್ದೆ. ಲೋಪ ಕೇವಲ ಹೆಣ್ಣು ಮಕ್ಕಳಲ್ಲಿ ಮಾತ್ರವಲ್ಲ, ಗಂಡಸರಲ್ಲಿಯೂ ಕೂಡ ಇರುತ್ತದೆ ಎನ್ನುವುದು ನಿನಗೆ ಗೊತ್ತಾಗಬೇಕು ಅಂತಲೇ ಇದೆಲ್ಲ ಮಾಡಿದೆ. ವಿದ್ಯಾವಂತರಾದ ನಿನ್ನ ಕುಟುಂಬದವರು ಈ ಸತ್ಯವನ್ನು ಖಂಡಿತವಾಗಿಯೂ ಮರೆಯಬಾರದು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.